Hi friends, welcome to Radha Fashion channel. ಇವತ್ತು ಈ ವಿಡಿಯೋದಲ್ಲಿ ನಾನು ಭುಜ ಜಾರದೆ ಇರೋ ಹಾಗೆ ಯಾವ ರೀತಿ ಬ್ಲೌಸ್ನ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ತಲುಪ್ತವೆ. ನೋಡಿ, ಬ್ಲೌಸ್ ಇಲ್ಲಿ ತೋರಿಸಿ. ಬ್ಲೌಸ್ನ ನಾವು ಈ ರೀತಿ ಫೋಲ್ಡ್ ಮಾಡಿ ಹಾಕಬೇಕು. ನೀಟಾಗಿ ಐರನ್ ಮಾಡ್ಕೋಬೇಕು ಬ್ಲೌಸ್ ಲೈನಿಂಗ್ ಪೀಸನ್ನು. ಮತ್ತು ಕ್ಲೋಸ್ ಸೈಡು ನಮ್ಮ ಸೈಡ್ ಇರಬೇಕು. ಈಗ ಎಡ್ಜಲ್ಲಿ ಸ್ಟ್ರೈಟಾಗಿ ಒಂದು ಗೆರೆನ ಹಾಕಬೇಕು.
ಕಟ್ ಮಾಡ್ಬಿಡು.
ಉದ್ದ 14 ಇಂಚಿದೆ, ಅದಕ್ಕೆ 1 ಇಂಚ್ ಸೇರಿಸಿ 15 ಇಂಚ್ಗೆ ಮಾರ್ಕ್ ಹಾಕಬೇಕು. ಈಗ ಇದನ್ನು ಸ್ಟ್ರೈಟಾಗಿ ಗೆರೆ ಎಳ್ಕೋಬೇಕು.
ಕಟ್ ಮಾಡ್ಬಿಟ್ಟ.
ಸೊಂಟದ ಸುತ್ತಳತೆ 27¼ ಇಂಚಿದೆ. ಅದನ್ನು 4 ಭಾಗ ಮಾಡಬೇಕು. 4 ಭಾಗ ಮಾಡಿದ್ರೆ 6¾ ಬರುತ್ತೆ. 6¾ಗೆ ಒಂದು ಮಾರ್ಕನ್ನು ಹಾಕಬೇಕು. 1 ಇಂಚ್ಗೆ ಎಕ್ಸ್ಟ್ರಾ ಮಾರ್ಕ್ ಹಾಕಬೇಕು ಮತ್ತು 2 ಇಂಚು ಮಾರ್ಜಿನ್ಗೋಸ್ಕರ.
ಕಟ್ ಮಾಡ್ಬಿಡು. ಫಸ್ಟ್ ಶೋಲ್ಡರ್ ಹಾಕವಲ್ಲ.
ಶೋಲ್ಡರು ನೆಕ್ ಡೀಪನ್ನು ನಾವು 2 ಇಂಚ್ಗೆ ಮಾರ್ಕ್ ಹಾಕಬೇಕು. ಶೋಲ್ಡರ್ 2 ಕಾಲಿದೆ. 2 ಕಾಲಿಗೆ 3/4 ಇಂಚ್ ಸೇರಿಸಿದ್ರೆ 3 ಇಂಚ್ಗೆ ಮಾರ್ಕ್ ಹಾಕಬೇಕು. ಟೋಟಲ್ ಅಲ್ಲಿಗೆ 5 ಇಂಚ್ ಆಗುತ್ತೆ. 5 ಇಂಚ್ಗೆ ಇಲ್ಲಿ ನಾವು ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡು 5.5ಗೆ ಮಾರ್ಕ್ ಹಾಕಬೇಕು. ನಾವು ಶೋಲ್ಡರ್ ಲೆಂತು ಕೂಡ ಅಷ್ಟೇ, ನಾವು 5.5ಗೆ ಮಾರ್ಕ್ ಹಾಕಬೇಕು. ಈಗ ಇದನ್ನು ನಾವು ಸ್ಟ್ರೈಟಾಗಿ ಗೆರೆ ಹಾಕಬೇಕು. ಚೆಸ್ಟ್ ಮೆಜರ್ಮೆಂಟು 9 ಕಾಲಿದೆ. 9 ಕಾಲಿಗೆ ಮಾರ್ಕ್ ಹಾಕಬೇಕು ಮತ್ತು 2 ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ. ಈಗ ಇದನ್ನು ನಾವು ಇಲ್ಲಿ ಸ್ಟ್ರೈಟಾಗಿ ಮಾರ್ಕ್ ಹಾಕಬೇಕು. ನಾವು ಕಂಕ್ಲು ಶೇಪ್ ತಗೋಬೇಕು. ಕಂಕ್ಲು ಶೇಪ್ ಯಾವ ರೀತಿ ತಗೋಬೇಕು ಅಂದರೆ, ನಾವಿಲ್ಲಿ ಒಂದು ಕಾಲಿಗೆ ಮಾರ್ಕ್ ಹಾಕಬೇಕು. ಇದನ್ನು ನಾವಿಲ್ಲಿ ನೀಟಾಗಿ ಶೇಪನ್ನು ಹಾಕಬೇಕು.
ಈ ರೀತಿ ಶೇಪ್ ಹಾಕಬೇಕು. ರೌಂಡ್ನ ಚೆಕ್ ಮಾಡ್ಕೋಬೇಕಾದ್ರೆ ಮೇಲ್ಗಡೆಯಿಂದ ಅರ್ಧ ಇಂಚನ್ನು ನಾವು ಮಾರ್ಕ್ ಹಾಕೊಂಡು ಅದನ್ನು ಬಿಟ್ಟು ನಾವಿಲ್ಲಿ ಆರ್ಮೋನ್ ರೌಂಡನ್ನು ನಾವು ಅಳತೆ ಮಾಡ್ಕೋಬೇಕು. ಆರ್ಮೋನ್ ರೌಂಡು 8 ಇಂಚ್ ಇದೆ. 8 ಇಂಚ್ಗೆ ಕಾಲು ಇಂಚ್ ಜಾಸ್ತಿ ಬಂದಿದೆ. ಕಾಲು ಇಂಚ್ ಎಕ್ಸ್ಟ್ರಾ ಬಂದರೆ ಏನು ಪ್ರಾಬ್ಲಮ್ ಆಗಲ್ಲ. ಈಗ ನಾವು ನೆಕ್ ಡೀಪನ್ನು ತಗೋಬೇಕು. ನೆಕ್ ಡೀಪ್ ನಾವು ಮೇಲ್ಗಡೆಯಿಂದ ಹಾಕಬಾರ್ದು, ಕೆಳಗಡೆಯಿಂದ ನಾವು ಹಾಕಬೇಕು. 4.5ಗೆ 3/4 ಇಂಚ್ ಸೇರಿಸಿ 4.75ಗೆ ಮಾರ್ಕ್ ಹಾಕಬೇಕು. ಬ್ರಾಡ್ 2.75ಗೆ ಹಾಕಬೇಕು. ಈಗ ಇದನ್ನು ನಾವು ಶೇಪ್ ಹಾಕಬೇಕು. ಇದಿಷ್ಟು ಬ್ಯಾಕ್ ಕಟಿಂಗನ್ನು ಯಾವ ರೀತಿ ಮಾರ್ಕ್ ಹಾಕೋದಂತ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಕಟಿಂಗನ್ನು ಮಾಡಬೇಕಾದ್ರೆ ಕ್ಲೋಸು ನಮ್ಮ ಕಡೆಗೆ ಹಾಕೊಂಡಿದ್ವಿ. ಈಗ ಫ್ರಂಟ್ ಕಟಿಂಗ್ ಮಾಡಬೇಕಾದ್ರೆ ಓಪನ್ ಸೈಡು ನಮ್ಮ ಕಡೆ ಇರಬೇಕು. ಈಗ ಇದನ್ನು ಯಾವ ರೀತಿ ಫ್ರಂಟ್ ಕಟಿಂಗನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಸ್ಟ್ರೈಟಾಗಿ ಗೆರೆ ಹಾಕಬೇಕು. ಉದ್ದ 14 ಇಂಚಿದೆ. 14 ಇಂಚ್ಗೆ 2 ಇಂಚ್ ಎಕ್ಸ್ಟ್ರಾ, 2.5 ಇಂಚ್ ಎಕ್ಸ್ಟ್ರಾ ಸೇರಿಸಿ 16.5ಗೆ ಮಾರ್ಕ್ ಹಾಕಬೇಕು. ಈಗ ಇದನ್ನು ನಾವು ಸ್ಟ್ರೈಟಾಗಿ ಗೆರೆ ಹಾಕಬೇಕು. ಓಪನ್ ಸೈಡ್ ನಾವಿಲ್ಲಿ ಅರ್ಧ ಇಂಚು ಮಾರ್ಜಿನನ್ನು ಬಿಟ್ಟು ಒಂದು ಮಾರ್ಕನ್ನು ಹಾಕಬೇಕು. ಈಗ ಇಲ್ಲಿ ನಾವು ನೆಕ್ ಡೀಪು 2 ಇಂಚ್ ತಗೋಬೇಕು. ನಾವು ಬ್ಯಾಕ್ ಸೈಡು ಎಷ್ಟು ತಗೊಂಡಿದ್ವಿ ಶೋಲ್ಡರ್ನ, ಫ್ರಂಟ್ ಸೈಡು ಕೂಡ ಅಷ್ಟೇ ತಗೋಬೇಕು. ಈಗ ಇಲ್ಲೂ ಕೂಡ ಅಷ್ಟೇ ನಾವು 5.5 ಇಂಚ್ಗೆ ಮಾರ್ಕ್ ಹಾಕಬೇಕು. ಶೋಲ್ಡರ್ ಲೆಂತ್ ಕೂಡ 5.5ಗೆ ಮಾರ್ಕ್ ಹಾಕಬೇಕು. ಈಗ ಇದನ್ನು ನಾವು ಸ್ಟ್ರೈಟಾಗಿ ಒಂದು ಗೆರೆನ ಹಾಕಬೇಕು.
ಫ್ರಂಟ್ ನೆಕ್ ಡೀಪನ್ನು ಹಾಕಬೇಕು. ಕಟ್ ಮಾಡ್ಬಿಡೋದು. ನೆಕ್ಕು 7 ಇಂಚ್ ಇದೆ. 7 ಇಂಚ್ಗೆ ಅರ್ಧ ಇಂಚ್ ಸೇರಿಸಿ 7.5ಗೆ ಮಾರ್ಕ್ ಹಾಕಬೇಕು. ಮತ್ತು ಬ್ರಾಡ್ ಕೂಡ ನಾವು 2 ಕಾಲಿಗೆ ಮಾರ್ಕ್ ಹಾಕಬೇಕು. ಈಗ ಇದನ್ನು ನಾವು ಶೇಪ್ ಹಾಕಬೇಕು. ಈಗ ನಾವು ಫ್ರಂಟು ಆರ್ಮೋಲ್ ರೌಂಡನ್ನು ಮಾರ್ಕ್ ಹಾಕಬೇಕು. ಫ್ರಂಟ್ ಆರ್ಮೋಲ್ ರೌಂಡನ್ನ ಮಾರ್ಕ್ ಹಾಕಬೇಕಾದ್ರೆ 3/4 ಇಂಚ್ಗೆ ನಾವಿಲ್ಲಿ ಮಾರ್ಕ್ ಹಾಕಬೇಕು. ಮತ್ತು ಇಲ್ಲಿ 1/4 ಇಂಚ್ಗೆ ಮಾರ್ಕ್ ಹಾಕಬೇಕು. ಮೇಲ್ಗಡೆಯಿಂದ ಅರ್ಧ ಇಂಚು ಬಿಟ್ಟು ನಾವಿಲ್ಲಿ ಶೇಪ್ ಹಾಕಬೇಕು. ಅಗಲ 9.25ಗೆ ಅರ್ಧ ಇಂಚ್ ಸೇರಿಸಿ 9.75ಗೆ ಮಾರ್ಕ್ ಹಾಕಬೇಕು. ಮತ್ತು ಇಲ್ಲಿ 2 ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ನಾವು ನಡಿ ಪಟ್ಟಿಯನ್ನು ಮಾರ್ಕ್ ಹಾಕಬೇಕು. ನಾವು ಕೆಳಗಡೆಯಿಂದ 4 ಇಂಚ್ಗೆ ಮಾರ್ಕ್ ಹಾಕಬೇಕು ಮೇಲ್ಗಡೆಗೆ. ಮತ್ತು ಇಲ್ಲಿ ಮಿಡಲಲ್ಲಿ 3 ಇಂಚ್ಗೆ ಮಾರ್ಕ್ ಹಾಕಬೇಕು. ಮತ್ತು ಇಲ್ಲೂ ಕೂಡ ಅಷ್ಟೇ 3 ಇಂಚ್ಗೆ ಮಾರ್ಕ್ ಹಾಕಬೇಕು. ನಾವಿಲ್ಲಿ ಕ್ರಾಸಾಗಿ ಮಾರ್ಕ್ ಹಾಕಬೇಕು. ಇಲ್ಲಿ 3.5 ಇಂಚ್ಗೆ ಮಾರ್ಕ್ ಹಾಕಬೇಕು. ಮತ್ತು ಇಲ್ಲಿ 2 ಇಂಚ್ಗೆ ಮಾರ್ಕ್ ಹಾಕೊಂಡು ಸ್ಟ್ರೈಟಾಗಿ ಗೆರೆ ಎಳ್ಕೋಬೇಕು. ಕಟ್ ಮಾಡ್ಬಿಡೋದು. ಏನು ಹೇಳ್ತಾರೆ ನೆಕ್ಸ್ಟ್. ಇಲ್ಲಿ ಡಾಟ್ ಪಾರ್ಟಿಂದ ನಾವು ಮಾರ್ಕ್ ಹಾಕಬೇಕು. 10 ಇಂಚ್ಗೆ ಮಾರ್ಕ್ ಹಾಕಬೇಕು. ಮತ್ತು ಇಲ್ಲಿ 2.5 ಇಂಚ್ಗೆ ಮಾರ್ಕ್ ಹಾಕಬೇಕು. ನಾವು ಕಂಕ್ಳ ಹತ್ರ ಕೂಡ ಅಷ್ಟೇ 3.5 ಇಂಚ್ಗೆ ಮಾರ್ಕ್ ಹಾಕಬೇಕು. ಈಗ ಇದನ್ನು ನಾವು ಸೆಂಟ್ರು ಮಾಡ್ಕೊಂಡು ಮಾರ್ಕ್ ಗೆರೆ ಎಳ್ಕೋಬೇಕಿದು. ಈಗ ನಾವು ಇದನ್ನು ಸ್ಟ್ರೈಟಾಗಿ ಗೆರೆ ಹಾಕಬೇಕು.
ಈಗ ನಾವು ಇದನ್ನ ಮಾರ್ಕ್ ಹಾಕಂದ್ಮೇಲೆ ಶೋಲ್ಡರ್ ಡ್ರಾಪ್ ಬರದೇ ಇರೋ ಥರ ಕಟಿಂಗ್ ಮಾಡಬೇಕು. ಯಾವ ರೀತಿ ಕಟಿಂಗ್ ಮಾಡಬೇಕಂದ್ರೆ ನಾವು ಇಲ್ಲಿ ಕಾಣಿಸುತ್ತಾ, ಇಲ್ಲಿ ನಾವು ಫ್ರಂಟ್ ಸೈಡು ನೆಕ್ ಹತ್ರ ನಾವು ಅರ್ಧ ಇಂಚ್ಗೆ ಮಾರ್ಕ್ ಹಾಕಬೇಕು. ಅರ್ಧ ಇಂಚ್ಗೆ ಮಾರ್ಕ್ ಹಾಕೊಂಡಿದ್ರೆ ನಾವು ಇಲ್ಲಿ ಕ್ರಾಸಾಗಿ ಗೆರೆ ಹಾಕಬೇಕು. ಈ ರೀತಿ ಗೆರೆ ಹಾಕೋದ್ರಿಂದ ಶೋಲ್ಡರ್ ಡ್ರಾಪು ಆಗಲ್ಲ. ಬ್ಯಾಕಲ್ಲೂ ಕೂಡ ಅಷ್ಟೇ, ಬ್ಯಾಕಲ್ಲಿ ಒಂದು ಕಾಲು ಇಂಚ್ಗೆ ಮಾರ್ಕ್ ಹಾಕೊಂಡು ಕ್ರಾಸಾಗಿ ಮಾರ್ಕ್ ಹಾಕಬೇಕು. ಈ ರೀತಿ ಹಾಕೋದ್ರಿಂದ ಶೋಲ್ಡರ್ ಡ್ರಾಪು ಆಗೋದಿಲ್ಲ. ಈಗ ಇದನ್ನ ನಾವು ಕಟಿಂಗ್ ಮಾಡ್ಕೋಬೇಕು. ಈಗ ನಾವು ಕಟಿಂಗನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ಇಲ್ಲಿ ಕಟಿಂಗನ್ನು ಮಾಡಬೇಕಾದ್ರೆ ಅರ್ಧ ಇಂಚನ್ನು ಬಿಟ್ಟು ಇಲ್ಲಿ ನಾವು ಕಟ್ ಮಾಡ್ಕೋಬೇಕು. ಇಲ್ಲಿ ನಾವು ನೆಕ್ ಹತ್ರ ಅರ್ಧ ಇಂಚನ್ನು ಬಿಟ್ಟು ನಾವಿಲ್ಲಿ ಕಟಿಂಗನ್ನು ಮಾಡ್ಕೋಬೇಕು. ಇಲ್ಲಿ ತೋರಿಸಿ. ಈಗ ನಾವಿಲ್ಲಿ ಕ್ರಾಸ್ ಕಟಿಂಗನ್ನು ಮಾಡ್ಕೋಬೇಕು. ಇಲ್ಲಿ ತೋರಿಸಿ. ಹಾಗೆ ಇಲ್ಲೂ ಕೂಡ ಅಷ್ಟೇ, ನಾವು ಸ್ವಲ್ಪ ಇಲ್ಲಿಂದ ಇಲ್ಲಿಗೆ ಸ್ವಲ್ಪ ಕ್ರಾಸಾಗಿ ಕಟಿಂಗನ್ನು ಮಾಡ್ಕೋಬೇಕು.
ನೋಡಿ, ನೆಕ್ ಹತ್ರ ನಾವಿಲ್ಲಿ ಕ್ರಾಸನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕು.
ನಾವು ಈ ರೀತಿ ಕ್ರಾಸ್ ಕಟಿಂಗ್ ಮಾಡೋದ್ರಿಂದ ಶೋಲ್ಡರ್ ಸ್ವಲ್ಪ ಫ್ರಂಟ್ ಸೈಡು ಕಮ್ಮಿ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ.
ಇದೊಂದು ಫೋಟೋ ತೆಗಿ.
ಇದಿಷ್ಟು ಶೋಲ್ಡರ್ ಡ್ರಾಪ್ ಆಗದೇ ಇರೋ ಹಾಗೆ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.